ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. amazon ಈ ಕಾಡಿನ ಬಗ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಕೇಳಿರ್ತೀರಿ. ಇಲ್ಲಿನ ವಿಸ್ಮಯ ಜಗತ್ತಿನ ಬಗ್ಗೆ ಕೊಂಚವಾದರೂ ಕಿವಿಗೆ ಬಿದ್ದಿರುತ್ತೆ. ಯಾಕಂದ್ರೆ amazon ಭೂಮಿಯ ಪಾಲಿಗೆ ಶ್ವಾಸಕೋಶ ಇದ್ದಂತೆ. ಈ ಕಾಡಿನಿಂದ ಇಡೀ ಜಗತ್ತಿಗೆ ಬಹಳಷ್ಟು ಅನುಕೂಲವಾಗ್ತಾ ಇದೆ. ಈ ಕಾಡು ನಶಿಸಿ ಹೋದ್ರೆ ಇಡೀ ಜಗತ್ತಿಗೆ ಆಪತ್ತು ಕಟ್ಟಿಟ್ಟ ಬುತ್ತಿ. ನಾವಿವತ್ತು ನಮ್ಮ ವಿಡಿಯೋದಲ್ಲಿ ಈ amazon ಕಾಡಿನ ವಿಸ್ಮಯಗಳ ಬಗ್ಗೆ ನಿಮ್ಮ ಮುಂದೆ ಎಳೆ ಎಳೆಯಾಗಿ ತೆರೆದಿಡುವ ಪ್ರಯತ್ನ ಮಾಡ್ತಿದ್ದೇವೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸವಿ. ಇಡೀ ಪ್ರಪಂಚದ ಕಣ್ಣುಗಳು ಬ್ರಿಟನ್ ಅತ್ಯಂತ ಪ್ರಸಿದ್ಧ ಪರಿಶೋಧಕ ಪರ್ಸಿ ಪೋಸೆಟ್ ರವರ ಮೇಲಿದ್ವು. ಅವರು ಮಾಡಲು ಹೊರಟಿದ್ದದ್ದು ಯಾರ ಕನಸಲ್ಲೂ ಊಹಿಸಲಾಗದಂತಹ ಶೋಧನೆ. ಪೋಸೆಟ್ ನಿಗೂಢ ನಗರದ ತಲಾಶ್ನಲ್ಲಿದ್ದವರು. ಅದು amazon ದಟ್ಟ ಕತ್ತಲ ಜೋಗು ಪ್ರದೇಶಗಳು ಮತ್ತು ವಿಷಕಾರಿ ಕಾಡಿನ ನಡುವೆ ಅಡಗಿರುವ ಚಿನ್ನದಿಂದ ಮಾಡಲ್ಪಟ್ಟಿದೆ ಅಂತ ಹೇಳಲಾದ ನಗರದ ಹುಡುಕಾಟ ಎಲ್ ಡೊರಾಡೋ. ಇದೊಂದು ಚಿನ್ನದಿಂದ ಕರೆಯಲ್ಪಟ್ಟಿರುವ ನಗರ. ಇಲ್ಲಿನ ರಾಜ ಪ್ರತಿದಿನ ಚಿನ್ನದ ಪುಡಿಯನ್ನ ತನ್ನ ದೇಹದ ಮೇಲೆಲ್ಲ ಲೇಪಿಸಿಕೊಳ್ಳುವ ಮೂಲಕ ಸ್ನಾನ ಮಾಡ್ತಿದ್ದಂತೆ. ಇಲ್ಲಿ ನೀರಲ್ಲ, ಚಿನ್ನದ ಹೊಳೆ ಹರಿತಾ ಇತ್ತು. ಸ್ಪ್ಯಾನಿಷ್ ಆಕ್ರಮಣಕಾರರು ಈ ಚಿನ್ನದ ನಗರದ ಹುಡುಕಾಟದಲ್ಲೇ ಸೀಮಿತ ಕಳೆದುಕೊಂಡು ಹುಚ್ಚರಾಗ್ಬಿಟ್ರು. ಕೆಲವರು ಕೊಲ್ಲಲ್ಪಟ್ರು, ಇನ್ನು ಕೆಲವರು ಕಾಣೆಯಾದ್ರು. ಆದ್ರೆ ಎಲ್ ಡೊರಾಡೋ ಎಂಬ ಚಿನ್ನದ ನಗರ ಮಾತ್ರ ಎಂದಿಗೂ ಪತ್ತೆಯಾಗಲಿಲ್ಲ ಮತ್ತು amazon ಕಾಡು ಮತ್ತಷ್ಟು ನಿಗೂಢವಾಗುತ್ತಾ ಹೋಯಿತು. ಹಾಗಾದ್ರೆ ಈ ನಗರವು ಕೇವಲ ದಂತಕಥೆಯೇ, ಕಾಲ್ಪನಿಕವೇ, ಅಥವಾ amazon ದಟ್ಟ ಅರಣ್ಯದಲ್ಲಿ ಅಮೆಜಾನ್ನ ನದಿ ನೀರಲ್ಲಿ ಎಲ್ಲೋ ಮರೆಯಾಗಿದೆಯೇ? amazon ಕೇವಲ ಕಾಡೇ ಅಥವಾ ಅದು ಪುಸ್ತಕದ ಇತಿಹಾಸದಲ್ಲಿ ಅಡಗಿರುವ ಜೀವಂತ ಶ್ರೇಷ್ಠ ಕಥೆಗಳೇ? ಬನ್ನಿ, ಇದೀಗ amazon ಕಾಡಿನ ರಹಸ್ಯವನ್ನ ತಿಳಿದುಕೊಳ್ಳುವ ಸಮಯ ಬಂದಿದೆ. ಇಂದು ನಾವು ದಟ್ಟ ಅರಣ್ಯವೆಂದು ಪರಿಗಣಿಸಲ್ಪಡುವ amazon ಕಾಡಿನ ರಹಸ್ಯಮಯ ಜಗತ್ತಿನ ಬಗ್ಗೆ ತಿಳಿಯೋಣ. amazon ವಾಸ್ತವವಾಗಿ ಒಂದು ಕಾಲದಲ್ಲಿ ಸಮೃದ್ಧವಾದ ಮಾನವ ನಾಗರಿಕತೆಯ ನೆಲೆಯಾಗಿತ್ತು. amazon ಕಾಡಿನ ಉಪಗ್ರಹ ಚಿತ್ರಗಳು ಮತ್ತು ಲಿಡಾರ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಮಾಡಲಾದ ಒಂದು ಸಂಶೋಧನೆಯು ಜಗತ್ತನ್ನ ಬೆಚ್ಚಿ ಬೀಳಿಸಿತ್ತು. ದಟ್ಟ ಕಾಡಿನ ಮರಗಳ ಕೆಳಗೆ ಸಾವಿರಾರು ಕಿಲೋಮೀಟರ್ ಉದ್ದದ ರಸ್ತೆಗಳ ಕುರುಹು, ನಗರಗಳು ಇರುವಿಕೆಯ ಕುರುಹು, ಹೊಲಗಳ ನೇರ ರೇಖೆಗಳು ಮತ್ತು ವಸತಿ ಪ್ರದೇಶಗಳ ಕುರುಹುಗಳು ಪತ್ತೆಯಾಗಿವೆ. ಸಂಶೋಧನೆಯಲ್ಲಿ ಸಿಕ್ಕ ಈ ಕುರುಹುಗಳು ಅಭಿವೃದ್ಧಿ ಹೊಂದಿದ ಮತ್ತು ಸಂಘಟಿತ ಸಮಾಜವನ್ನ ಸೂಚಿಸುತ್ತೆ. ಇದು ಬಹುಶಃ ಸ್ಪ್ಯಾನಿಷ್ ಆಕ್ರಮಣಕಾರರು ದಾಳಿ ಮಾಡುವ ಮುಂಚೆ ಇದ್ದ ಸಾಮ್ರಾಜ್ಯ ಅನ್ನಿಸುತ್ತೆ. ಸ್ಪ್ಯಾನಿಷರ ದಾಳಿ ನಂತರ ಈ ಸಾಮ್ರಾಜ್ಯ ನಶಿಸಿ ಹೋಗಿರಬೇಕು.
ಕೆಲ ವಿಜ್ಞಾನಿಗಳು ಅಮೆಜಾನ್ನಲ್ಲಿ ಯಾವುದೇ ನಾಗರಿಕತೆ ಇರಲಿಲ್ಲ ಅಂತ ಹೇಳ್ತಾರೆ. ಆದರೆ ಈ ಸಂಶೋಧನೆ ವಿಜ್ಞಾನಿಗಳನ್ನ ಅಮೆಜಾನ್ನಲ್ಲಿ ನಾಗರಿಕತೆ ಇತ್ತು, ಜನ ವಾಸವಾಗಿದ್ರು ಎಂಬುದನ್ನ ನಂಬುವಂತೆ ಮಾಡ್ತಾ ಇದೆ. amazon ಕಾಡಿನಲ್ಲಿ ಸುಮಾರು ಹತ್ತು ಮಿಲಿಯನ್ಗಿಂತಲೂ ಹೆಚ್ಚು ಜನರು ವಾಸವಾಗಿದ್ರು ಎಂಬ ಬಗ್ಗೆ ಸಂಶೋಧನೆಗಳ ಮೂಲಕ ತಿಳಿದು ಬಂದಿದೆ. ಇಲ್ಲಿನ ಜನ ಕಾಡನ್ನ ಕತ್ತರಿಸದೆ ತಮ್ಮದೇ ಒಂದು ಜಗತ್ತನ್ನ ನಿರ್ಮಿಸಿಕೊಂಡಿದ್ರು. ಆದ್ದರಿಂದ ಇಲ್ಲಿ ಹುಟ್ಟಿಕೊಂಡ ಪ್ರಶ್ನೆ ಏನೆಂದ್ರೆ, ಎಲ್ ಡೊರಾಡೋ ಎಂಬ ಚಿನ್ನದ ನಗರವು ನಶಿಸಿ ಹೋದ ರಾಜಧಾನಿಗಳಲ್ಲಿ ಒಂದಾಗಿರಬಹುದು. ಈ ನಗರವೀಗ ದಿನೇ ದಿನೇ ಬೆಳೀತಾ ಇರುವ ಅಮೆಜಾನ್ನ ದಟ್ಟ ಕಾಡಿನಲ್ಲೆಲ್ಲೋ ಹೂತು ಹೋಗಿರುವ ನಾಗರಿಕತೆಯ ಅತ್ಯಂತ ಸುಂದರವಾದ ನಗರವಾಗಿರಬಹುದು. ಕಪ್ಪು ನದಿ ರಹಸ್ಯ. ಅಮೆಜಾನ್ನಲ್ಲಿ ಒಂದು ನದಿ ಇದೆ. ಅದರ ನೀರು ತುಂಬಾ ಕಪ್ಪು, ತುಂಬಾ ಆಳ ಮತ್ತು ದಟ್ಟವಾಗಿದ್ದು ಸೂರ್ಯನ ಕಿರಣಗಳು ಸಹ ಅದನ್ನ ಭೇದಿಸಲಾಗುವುದಿಲ್ಲ. ಈ ನದಿಯ ಹೆಸರು ರಿಯೋ ನೀಗ್ರೋ ಅಥವಾ ಕಪ್ಪು ನದಿ. ಆದರೆ ಅದು ಯಾಕೆ ಕಪ್ಪಾಗಿದೆ ಎಂಬ ಪ್ರಶ್ನೆ ಹುಟ್ಟೋದು ಸಾಮಾನ್ಯ. ಈ ಕಪ್ಪು ನದಿಯ ಹಿಂದೆ ಒಂದು ನಿಗೂಢತೆಯಿಂದ ಈ ನದಿ ನೀರಲ್ಲಿ ಲಕ್ಷಾಂತರ ಕೊಳೆತ ಸಸ್ಯಗಳು, ಟ್ಯಾನಿನ್ಗಳು ಮತ್ತು ಸಾವಯವ ಅಂಶಗಳು ಬೆರೆತಿದ್ದಾವೆ. ಇವೆಲ್ಲವೂ ಒಟ್ಟಾಗಿ ನೀರನ್ನ ಗಾಢ ಮತ್ತು ಕಪ್ಪು ಬಣ್ಣಕ್ಕೆ ತಿರುಗಿಸಿದೆ. ಆದರೆ ಇಲ್ಲಿ ವಿಚಿತ್ರ ಏನಂದ್ರೆ, ಈ ನದಿಗಳಲ್ಲಿ ಸೊಳ್ಳೆಗಳು ಸಂತಾನೋತ್ಪತ್ತಿ ಮಾಡೋದೇ ಇಲ್ಲ. ಹೌದು, ಅಮೆಜಾನ್ನ ಉಳಿದ ಭಾಗವು ಸೊಳ್ಳೆಗಳಿಂದ ತುಂಬಿದ್ರು ಇಲ್ಲಿ ಒಂದೇ ಒಂದು ಸೊಳ್ಳೆಯು ಕೂಡ ಕಾಣಸಿಗೋದಿಲ್ಲ. ಯಾಕಂದ್ರೆ ಈ ನದಿಯಲ್ಲಿ ಅನೇಕ ನೈಸರ್ಗಿಕ ಅಂಶಗಳಿದ್ದಾವೆ. ಈ ನದಿ ನೀರಿನಲ್ಲಿ ಮೀನಿನ ಲಾರ್ವಾಗಳು, ನಂಜು ನಿರೋಧಕ ಅಂಶಗಳು ಹೆಚ್ಚಿರೋದ್ರಿಂದ ಸೊಳ್ಳೆಗಳು ಈ ನೀರಲ್ಲಿ ಬದುಕೋದಿಲ್ಲ. ಈ ನದಿ ನಿಗೂಢ ಮಾತ್ರ ಅಲ್ಲ, ಸ್ವತಃ ಒಂದು ಜೈವಿಕ ಪವಾಡವಾಗಿದೆ. ನಡೆಯುವ ಮರ. ಇನ್ನು ಅಮೆಜಾನ್ನಲ್ಲಿ ನಡೆಯುವ ಮರ ಇದೆ. ಹೌದು, ನಂಬೋದಕ್ಕೆ ಅಸಾಧ್ಯವೆನಿಸಿದ್ರೂ ಕೂಡ ಅದು ನಿಜ. ನಡೆಯುವ ಮರದ ವೈಜ್ಞಾನಿಕ ಹೆಸರು ಸೌರ್ಕಾಟ್ರಿಯಾ ಇಜೋರಾ ಇಜಾ. ಆದರೆ ಜನರು ಇದನ್ನು ನಡೆದಾಡುವ ಮರ ಅಂತ ಕರೀತಾರೆ. ಈ ಮರವು ಪ್ರತಿ ವರ್ಷ ಕೆಲವು ಇಂಚುಗಳಷ್ಟು ಚಲಿಸಿ ತನ್ನ ಸ್ಥಳವನ್ನ ಬದಲಾಯಿಸುತ್ತೆ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಅದರ ಬೇರುಗಳು ನೆಲದ ಮೇಲಿರ್ತಾವೆ ಮತ್ತು ನೆಲವು ಅಸ್ಥಿರವಾದಾಗ ಅದು ಹೊಸ ಸ್ಥಳದಲ್ಲಿ ನೆಲೆಗೊಳ್ಳುತ್ತೆ. ಕೆಲವು ಕಥೆಗಳಲ್ಲಿ ಇದರ ಬಗ್ಗೆ ಉಲ್ಲೇಖಗಳಿದ್ದು, ಆ ಕಥೆಗಳ ಪ್ರಕಾರ ಈ ಮರವು ರಾತ್ರಿಯ ಕತ್ತಲೆಯಲ್ಲಿ ನಡೆದುಕೊಂಡು ಹೋಗಿ ಇತರ ಮರಗಳನ್ನ ತಿನ್ನುತ್ತದೆ. ಇನ್ನು ಈ ಮರವು ನಿಧಾನವಾಗಿ ಪರಿಸರಕ್ಕೆ ಅನುಗುಣವಾಗಿ ತನ್ನನ್ನು ತಾನು ಹೊಂದಿಸಿಕೊಳ್ಳುತ್ತದೆ ಮತ್ತು ಅದು ನಡೆಯುತ್ತಿರುವಂತೆ ತೋರುತ್ತದೆ. ನಿಗೂಢ ಕಪ್ಪೆಗಳು. ಅಮೆಜಾನ್ನಲ್ಲಿ ಕಂಡುಬರುವ ಈ ಸಣ್ಣ ಕಪ್ಪೆಗಳು ನೋಡೋದಕ್ಕೆ ತುಂಬಾ ಸುಂದರವಾಗಿರುತ್ತೆ. ಪ್ರಕಾಶಮಾನವಾದ ನೀಲಿ, ಹಳದಿ ಮತ್ತು ಕಿತ್ತಳೆ ಬಣ್ಣಗಳಲ್ಲಿ ಇವು ಕಾಣಸಿಗುತ್ತವೆ. ಆದರೆ ಇವುಗಳ ಮೇಲಿನ ಈ ಬಣ್ಣಗಳು ಅವುಗಳ ಸೌಂದರ್ಯವನ್ನ ಸೂಚಿಸುವುದಿಲ್ಲ, ಬದಲಿಗೆ ಅಪಾಯಕಾರಿ ಎಚ್ಚರಿಕೆಯ ಸಂಕೇತವಾಗಿದೆ. ಈ ಕಪ್ಪೆಗಳ ದೇಹದ ಮೇಲಿನ ಬಣ್ಣದಲ್ಲಿ ಬಟ್ರಾಚೋಟಾಕ್ಸಿನ್ ಎಂಬ ವಿಶ್ವದ ಅತ್ಯಂತ ಅಪಾಯಕಾರಿ ವಿಷ ಅಡಗಿರುತ್ತೆ. ಇದು ಎಷ್ಟು ಅಪಾಯಕಾರಿ ಅಂತ ಅಂದ್ರೆ, ಒಬ್ಬ ವ್ಯಕ್ತಿಯನ್ನ ಕೊಲ್ಲೋದಕ್ಕೆ ಕೇವಲ ಎರಡು ಮೈಕ್ರೋಗ್ರಾಂಗಳಷ್ಟು ವಿಷ ಇದ್ರೆ ಸಾಕು. ಸ್ಥಾನೀಯ ಬುಡಕಟ್ಟು ಜನಾಂಗದವರು ಕಪ್ಪೆಗಳ ಚರ್ಮದಿಂದ ವಿಷವನ್ನ ಹೊರತೆಗೆದು ತಮ್ಮ ಬಾಣಗಳ ಮೇಲೆ ಹಚ್ಚಿ ಬೇಟೆಯಾಡೋದಕ್ಕೆ ಹಾಗೂ ಇತರ ಪ್ರಾಣಿಗಳಿಂದ ತಮ್ಮನ್ನ ತಾವು ಉಳಿಸಿಕೊಳ್ಳೋದಕ್ಕೆ ಬಳಸ್ತಾ ಇದ್ರು. ಈ ಕಪ್ಪೆಗಳನ್ನ ವಿಷಕಾರಿ ಚುಕ್ಕೆ ಕಪ್ಪೆಗಳು ಅಂತ ಕರೆಯಲಾಗುತ್ತೆ. ಈಗ ವಿಜ್ಞಾನಿಗಳು ಈ ವಿಷಯದಿಂದ ಔಷಧವನ್ನ ತಯಾರಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರಂತೆ. ಯಾರಿಗ್ ಗೊತ್ತು, ಒಂದು ದಿನ ಸಾವನ್ನ ನೀಡುವ ಈ ವಿಷವು ಜೀವವನ್ನ ನೀಡುವ ಔಷಧವಾಗಬಹುದು. ಬಿಸಿ ನೀರಿನ ನದಿ. ಅಮೆಜಾನ್ನಲ್ಲಿ ಕಪ್ಪು ನದಿಯ ವಿಸ್ಮಯದ ಬಗ್ಗೆ ಈ ಹಿಂದೆ ತಿಳಿದುಕೊಂಡ್ರಿ. ಅದೇ ರೀತಿ ಅಮೆಜಾನ್ನ ಒಂದು ಭಾಗದಲ್ಲಿ ಮತ್ತೊಂದು ವಿಸ್ಮಯಕಾರಿ ನದಿ ಹರಿತಾ ಇದ್ದು ಅದರ ನೀರು ತುಂಬಾ ಬಿಸಿಯಾಗಿರುತ್ತೆ. ಯಾರಾದರೂ ಅದರಲ್ಲಿ ಬಿದ್ದರೆ ಅವರು ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಈ ನದಿಯ ಹೆಸರು ಶನೈ ಟಿಂಪಿಷ್ಕಾ. ಇಲ್ಲಿ ವಿಚಿತ್ರವೆಂದ್ರೆ ಈ ನದಿಯ ಅಕ್ಕಪಕ್ಕ ಯಾವುದೇ ಜ್ವಾಲಾಮುಖಿ ಅಸ್ತಿತ್ವದಲ್ಲಿ ಇಲ್ಲವೇ ಇಲ್ಲ. ಅಂದ್ರೆ ಯಾವುದೇ ಲಾವಾ ಅಥವಾ ಜ್ವಾಲಾಮುಖಿ ಇಲ್ಲ ಒಂದಾದ್ರೂ ಈ ನದಿಯ ನೀರು ತುಂಬಾ ಬಿಸಿಯಾಗಿರುತ್ತೆ, ಪ್ರತಿ ಕ್ಷಣವೂ ಕುದಿಯುತ್ತಿರುತ್ತೆ. ಅಚಾನಕ್ಕಾಗಿ ಪ್ರಾಣಿಗಳು ಅದರಲ್ಲಿ ಬಿದ್ದ ತಕ್ಷಣ ಅವುಗಳ ಮಾಂಸ ಬೆಂದು ಕರಗಿ ಬಿಡುತ್ತೆ. ಇಲ್ಲಿಯವರೆಗೂ ವಿಜ್ಞಾನಿಗಳಿಗೆ ಇದಕ್ಕೆ ನಿಖರವಾದ ಕಾರಣವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗೇ ಇಲ್ಲ. ಕೆಲವರು ಇದು ನೆಲದಡಿಯಲ್ಲಿ ಇರುವ ಭೂವೈಜ್ಞಾನಿಕ ರಚನೆ ಮತ್ತು ಅಂತ ಹೇಳ್ತಾರೆ. ಇನ್ನು ಕೆಲವರು ಭೂಮಿಯ ಗುಪ್ತ ಶಾಖ ಮೂಲಗಳೊಂದಿಗೆ ಸಂಪರ್ಕ ಹೊಂದಿದೆ ಅಂತ ನಂಬುತ್ತಾರೆ. ಆದರೆ ಅರಣ್ಯವಾಸಿಗಳ ಪ್ರಕಾರ ಈ ನದಿಯು ಕೋಪದಲ್ಲಿ ಕುದಿಯುತ್ತಿರುವ ಒಂದು ಚೇತನದ ವಾಸಸ್ಥಾನವಾಗಿದೆ. ಪರಭಕ್ಷಕ ಸಸ್ಯ. ಮತ್ತೊಂದೆಡೆ ಅಮೆಜಾನ್ನಲ್ಲಿ ಕಂಡುಬರುವ ಈ ಸಸ್ಯವು ಸುಂದರವಾಗಿ ಕಾಣುತ್ತೆ, ಆದರೆ ಇದು ಪರಭಕ್ಷಕವಾಗಿದೆ. ಜನರು ಮಂಕಿ ಕಪ್ ಅಥವಾ ಪಿಚ್ಚರ್ ಸಸ್ಯ ಅಂತ ಕರೆಯುವ ನೆಪೆಂಥೆಸ್ ಮಾಂಸಾಹಾರಿ ಸಸ್ಯವಾಗಿದೆ. ಇದು ಆಳವಾದ ಗಾಜಿನ ಲೋಟದಂತೆ ಕಾಣುತ್ತೆ. ಇದು ಸಿಹಿ ವಾಸನೆಯ ರಸದಿಂದ ತುಂಬಿರುತ್ತೆ. ಒಂದು ಕೀಟ ಅಥವಾ ಸಣ್ಣ ಪ್ರಾಣಿ ಅದರಲ್ಲಿ ಬಿದ್ದ ತಕ್ಷಣ ಅದು ಹೊರಬರೋದಕ್ಕೆ ಸಾಧ್ಯವಾಗದೆ ನರಳಿ ನರಳಿ ಸಾಯುತ್ತೆ ಮತ್ತು ಆ ಸಸ್ಯವು ಅದನ್ನು ನಿಧಾನವಾಗಿ ಜೀರ್ಣಿಸಿಕೊಳ್ಳುತ್ತೆ. ಕೆಲವು ದೊಡ್ಡ ಸಸ್ಯಗಳು ಕಪ್ಪೆಗಳು, ಹಲ್ಲಿಗಳು ಮತ್ತು ಇಲಿಗಳನ್ನ ಸಹ ಕೊಂದು ತಿಂದು ಜೀರ್ಣಿಸಿಕೊಳ್ಳಬಲ್ಲದು. ಅಮೆಜಾನ್ನಲ್ಲಿ ಪ್ರತಿಯೊಂದು ಕೊಂಬೆಯಲ್ಲೂ ಬೇಟೆಗಾರ ಅಡಗಿರ್ತಾನೆ. ದೇಹ ಹೊಕ್ಕುವ ಪಾರದರ್ಶಕ ಮೀನು. ಇನ್ನು ಈಗ ಹೇಳೋದಕ್ಕೆ ಹೊರಟಿರುವಂತಹ ಮೀನಿನ ರಹಸ್ಯವನ್ನ ನೀವು ತಿಳಿದುಕೊಂಡ್ರೆ ಧೈರ್ಯಶಾಲಿಗಳಲ್ಲಿ ಧೈರ್ಯಶಾಲಿಗಳು ಸಹ ಬೆಚ್ಚಿ ಬೀಳ್ತಾರೆ. ಕೆಂಡಿರು ಅಮೆಜಾನ್ ನದಿಯಲ್ಲಿ ಕಂಡುಬರುವ ಪಾರದರ್ಶಕ ಮೀನಿನ ಹೆಸರು. ಇದು ಅದರ ಸಣ್ಣ ಗಾತ್ರಕ್ಕೆ ಮಾತ್ರವಲ್ಲದೆ ಅದರ ಆಕ್ರಮಣಕಾರಿ ವಿಚಾರಕ್ಕೆ ಹೆಸರುವಾಸಿಯಾಗಿದೆ. ಯಾರಾದರೂ ನದಿಯಲ್ಲಿ ಸ್ನಾನ ಅಥವಾ ಮುಖ ತೊಳೆಯುವಾಗ ಈ ಮೀನು ಅವರ ಕೈಗೆ ಬಂದರೆ ಸಾಕು, ಅವರ ಕಥೆ ಮುಗಿದಂತೆ. ಈ ಮೀನು ಅವರ ದೇಹವನ್ನು ಪ್ರವೇಶ ಮಾಡಿಬಿಡುತ್ತೆ. ದೇಹದ ಒಳಗೆ ನುಗ್ಗಿ ಮಾಂಸವನ್ನ ತಿನ್ನುತ್ತೆ. ಕೇವಲ ಸರ್ಜರಿ ಮಾಡುವ ಮೂಲಕವಷ್ಟೇ ಈ ಮೀನನ್ನ ಹೊರಕ್ಕೆ ತೆಗೆಯೋದಕ್ಕೆ ಸಾಧ್ಯವಾಗುವುದು. ಈ ಸಂಗತಿ ಸುಳ್ಳಲ್ಲ.
ಈಗಾಗಲೇ ಇಂತಹ ಪ್ರಕರಣಗಳು ದಾಖಲಾಗಿದ್ದು ವೈದ್ಯಕೀಯ ಸಾಕ್ಷಿಗಳಿಂದ ಸಾಬೀತಾಗಿದೆ. amazon ಒಂದು ಕಡೆ ದಟ್ಟ ಹಸಿರು ಕಾಡು, ಸುಂದರ ಪರಿಸರವಿದ್ರೆ ಮತ್ತೊಂದೆಡೆ ಊಹಿಸಲಾಗದ ವಿಷಕಾರಿ ಭಯಾನಕ ಜಗತ್ತನ್ನ ಒಳಗೊಂಡಿದೆ. ಇಂದಿಗೂ amazon ಕಾಡಿನಲ್ಲಿ ಡಜನ್ ಗಟ್ಟಲೆ ಬುಡಕಟ್ಟು ಜನಾಂಗಗಳು ವಾಸ ಮಾಡ್ತಿದ್ದಾವೆ. ಆದರೆ ಇದುವರೆಗೂ ಅವರೊಂದಿಗೆ ಯಾವುದೇ ಸಂಪರ್ಕವನ್ನ ಸಾಧಿಸುವುದಕ್ಕೆ ಸಾಧ್ಯವಾಗೇ ಇಲ್ಲ. ಈ ಬುಡಕಟ್ಟು ಜನ ಯಾವುದೇ ಸರ್ಕಾರ ಅಥವಾ ಯಾವುದೇ ಗಡಿಗಳನ್ನ ಒಳಗೊಂಡಿಲ್ಲ. ಈ ಜನರ ಭಾಷೆ, ಸಂಸ್ಕೃತಿ ಎಲ್ಲವೂ ಬೇರೆ ಬೇರೆ. ಈ ಬುಡಕಟ್ಟು ಜನಾಂಗದವರ ಕೆಲ ಚಿತ್ರಗಳನ್ನ ಡ್ರೋನ್ಗಳು, ಹೆಲಿಕಾಪ್ಟರ್ಗಳ ಮೂಲಕ ತೆಗೆದುಕೊಳ್ಳಲಾಗಿದೆ. ಇಪ್ಪತ್ತ ಒಂದನೇ ಶತಮಾನದಲ್ಲಿ ಮೊದಲ ಬಾರಿಗೆ ಬುಡಕಟ್ಟು ಜನರ ಚಿತ್ರವನ್ನ ತೆಗೆಯಲಾಗಿತ್ತು. ಇಲ್ಲಿನ ಜನರು ಬಟ್ಟೆಯನ್ನ ಧರಿಸೋದಿಲ್ಲ. ಅವರು ಕಲ್ಲು ಅಥವಾ ಮರದ ಆಯುಧಗಳಿಂದ ಬೇಟೆಯಾಡ್ತಾರೆ ಅಂತ ಕ್ಯಾಮರಾದಲ್ಲಿ ಸರಿಯಾದ ಚಿತ್ರದಿಂದ ತಿಳಿದು ಬಂದಿದೆ. ಇಲ್ಲಿನ ಮತ್ತೊಂದು ಸಂಗತಿ ಅಂದ್ರೆ, ವಿಸ್ಮಯಗಳ ತಾಣವಾದ ಅಮೆಜಾನ್ನಲ್ಲಿರುವಂತಹ ಈ ಜನ ಹೊರಗಿನ ಜನರಿಗೆ ಭಯ ಪಡ್ತಾರೆ. ಮತ್ತೊಂದು ಯೋಚಿಸುವ ಸಂಗತಿ ಅಂತ ಅಂದ್ರೆ, ಈ ಕಾಡಿನ ಜನರ ಬಳಿ ಇರುವ ಸಂಪತ್ತು, ಗಿಡಮೂಲಿಕೆಗಳ ಜ್ಞಾನ ಇಡೀ ಜಗತ್ತನ್ನೇ ಬದಲಾಯಿಸಬಹುದು. ಆದರೆ ನಾವು ಅವರ ಬಳಿ ಹೋಗೋದಕ್ಕೆ ಸಾಧ್ಯವಿದೆಯೇ? ಬಹುಶಃ ಅದು ಅಸಾಧ್ಯ. ವಿಷವೇ ಔಷಧ. ಇನ್ನು ಈ ಮರದ ಹೆಸರು ಡ್ಯುರೇರ್. ಆದಿವಾಸಿಗಳು ಈ ಮರವನ್ನ ಜಂಗಲ್ ಕಾ ತಲ್ವಾರ್ ಅಂದ್ರೆ ಕಾಡಿನ ಆಯುಧ ಅಂತ ಕರೀತಾರೆ. ಯಾಕಂದ್ರೆ ಈ ಮರದ ಎಲೆಗಳಿಂದ ಹೊರಬರುವಂತ ರಸವು ನಿಮ್ಮ ರಕ್ತದೊಳಗೆ ಸೇರಿದ್ರೆ ನಿಮ್ಮ ದೇಹವು ತಕ್ಷಣವೇ ಪಾರ್ಶ್ವವಾಯುಗೆ ಒಳಗಾಗ್ಬಿಡುತ್ತೆ. ಅದಕ್ಕಾಗಿಯೇ ಹಳೆಯ ಕಾಲದಲ್ಲಿ ಯೋಧರು ಈ ಮರದ ರಸವನ್ನ ಪ್ರಾಣಿಗಳನ್ನ ಕೊಲ್ಲೋದಕ್ಕೆ ಬಳಸ್ತಾ ಇದ್ರು. ಅವರು ತಮ್ಮ ಬಾಣಗಳಿಗೆ ಈ ಮರದ ಎಲೆಯ ರಸವನ್ನ ಹಚ್ಚಿ ಬೇಟೆಯಾಡಿ ಪ್ರಾಣಿಗಳನ್ನ ಕೊಲ್ತಾ ಇದ್ರು. ಆದರೆ ವಿಜ್ಞಾನವು ಈ ವಿಷವನ್ನ ಔಷಧಿಯನ್ನಾಗಿ ಪರಿವರ್ತಿಸಿದೆ. ಇಂದು ಈ ಸಸ್ಯದಿಂದ ತಯಾರಿಸಿದ ಔಷಧವನ್ನ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ರೋಗಿಯ ಸ್ನಾಯುಗಳನ್ನ ಸಡಿಲಗೊಳಿಸೋದಕ್ಕೆ ಬಳಸಲಾಗುತ್ತೆ. ಅಂದ್ರೆ ಯಾರನ್ನಾದ್ರೂ ಕೊಲ್ಲಬಲ್ಲ ವಸ್ತುವು ಈಗ ಜೀವ ಉಳಿಸುವ ಔಷಧವಾಗಿದೆ. ಇದು ಕಾಡಿನ ಕ್ರೌರ್ಯವೋ ಅಥವಾ ಅದರ ಕರುಣೆಯೋ? ಪುರುಷತ್ವ ಪರೀಕ್ಷಿಸುವ ಬುಲೆಟ್ ಆಂಟ್. amazon ಕಾಡುಗಳಲ್ಲಿ ಬುಲೆಟ್ ಆಂಟ್ ಎಂಬ ಇರುವೆಗಳು ಕಂಡುಬರುತ್ತವೆ. ಇದನ್ನ ಬುಲೆಟ್ ಇರುವೆ ಅಂತ ಕರೀತಾರೆ. ಇವುಗಳ ಕುಟುಕನ್ನ ವಿಶ್ವದ ಅತ್ಯಂತ ನೋವಿನ ಕುಟುಕು ಅಂತ ಪರಿಗಣಿಸಲಾಗುತ್ತೆ. ಆ ನೋವು ಯಾರೋ ನಿಮ್ಮ ಮೇಲೆ ಗುಂಡು ಹಾರಿಸಿದ್ದಾರೆ ಎಂಬಷ್ಟೇ ನೋವಾಗುತ್ತೆ. ಅದಕ್ಕಾಗಿಯೇ ಇದನ್ನ ಬುಲೆಟ್ ಆಂಟ್ ಅಂತ ಕರೀತಾರೆ. ಸ್ಥಾನಿ ಬುಡಕಟ್ಟು ಜನಾಂಗದವರು ತಮ್ಮ ಪುರುಷತ್ವವನ್ನ ಪರೀಕ್ಷೆ ಮಾಡೋದಕ್ಕೆ ಇದನ್ನ ಬಳಸ್ತಾರೆ. ಹುಡುಗರಿಗೆ ಈ ಇರುವೆಗಳಿಂದ ತುಂಬಿದ ಕೈಗಸವನ್ನ ತೊಡಿಸಲಾಗುತ್ತೆ. ಅವರು ಅಳದೆ ಸಂಪೂರ್ಣ ನೋವನ್ನ ಸಹಿಸಿಕೊಂಡ್ರೆ ಅವರನ್ನ ಮಾತ್ರ ಯೋಧ ಅಂತ ಪರಿಗಣಿಸಲಾಗುತ್ತೆ. ಸರಿಸುಮಾರು ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಇರುವೆಗಳ ಕಚ್ಚುವಿಕೆ ಮತ್ತು ನೋವು, ಉರಿ, ಸ್ನಾಯು ಸೆಳೆತವನ್ನ ಸಹಿಸಿಕೊಳ್ಳಬೇಕು. ಈ ಕಾಡು ಕೇವಲ ಸುಂದರವಾಗಿಲ್ಲ, ಇದು ನಿಮಗೆ ಶಕ್ತಿಯ ನಿಜವಾದ ವ್ಯಾಖ್ಯಾನವನ್ನ ಕಲ್ಪಿಸುತ್ತೆ.
ಕತ್ತಲಲ್ಲಿ ಹೊಳೆಯುವ ಕಣ್ಣಿನ ಮನುಷ್ಯರು. amazon ಆಳವಾದ ಭಾಗಗಳಲ್ಲಿ ವಾಸಿಸುವಂತ ಕೆಲ ನಿಗೂಢ ಬುಡಕಟ್ಟಿನ ಜನರ ಕಣ್ಣುಗಳು ಕತ್ತಲಲ್ಲಿ ಹೊಳೆಯುತ್ತವೆಯಂತೆ ಎಂಬ ಬಗ್ಗೆ ಕಥೆಗಳಿದ್ದಾವೆ. ಕಾಡಿನ ಕೆಲವು ಭಾಗಗಳಲ್ಲಿ ಬೆಕ್ಕುಗಳು ಅಥವಾ ಗೂಬೆಗಳಂತಹ ಪ್ರಾಣಿಗಳಂತೆ ರಾತ್ರಿಯಲ್ಲಿ ಕಣ್ಣುಗಳು ಹೊಳೆಯುವ ಜನರು ಕೂಡ ವಾಸ ಮಾಡ್ತಿದ್ದಾರೆ ಅಂತ ಕೆಲವು ಸಂಶೋಧನೆಗಳಲ್ಲಿ ತಿಳಿದು ಬಂದಿದೆ. ಹಗಲಿನಲ್ಲಿ ಗೋಚರಿಸದಿದ್ರೂ ರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಹೊಳೆಯುವ ಕಣ್ಣುಗಳೊಂದಿಗೆ ಕಾಡಿನಲ್ಲಿ ಕಾಣಿಸಿಕೊಳ್ಳುವ ಜನರನ್ನ ನೋಡಿದ್ದೇವೆ ಅಂತ ಕೆಲವು ಸಂಶೋಧಕರು ಹೇಳಿಕೊಂಡಿದ್ದಾರೆ. ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲದಿದ್ರೂ ಕೆಲವರು ತಮ್ಮ ಕಣ್ಣುಗಳನ್ನ ತ್ವಚೆಯನ್ನ ಹೊಳೆಯುವಂತೆ ಮಾಡುವ ಬಯೋಲುಮಿನಿಸೆಂಟ್ ಪರಿಮಳ ರಂಜಕ ಒಳಗೊಂಡಿರುವ ವಸ್ತುಗಳನ್ನ ಬಳಸ್ತಾರೆ ಅಂತ ತಿಳಿದುಕೊಳ್ಳಲಾಗಿದೆ. ಆದರೆ ಸತ್ಯ ಏನೇ ಇರಲಿ, ಕಾಡಿನಲ್ಲಿ ವಾಸಿಸುವವರ ಕಣ್ಣುಗಳು ನಗರವಾಸಿಗಳು ಕೇಳುವುದಕ್ಕಿಂತ ಹೆಚ್ಚಿದ್ದನ್ನ ನೋಡಿರ್ತವೆ. Invisible ink plant. ಅಮೆಜಾನ್ನಲ್ಲಿ ಒಂದು ಸಸ್ಯ ಇದೆ. ಅದರ ಹೆಸರು ವೈಜ್ಞಾನಿಕವಾಗಿ ತಿಳಿದು ಬಂದಿಲ್ಲ. ಆದರೆ ಅದರ ರಸವು ನೀರಿನಂತೆ ಪಾರದರ್ಶಕವಾಗಿರುತ್ತೆ. ಈ ಸಸ್ಯದ ರಸ ಬಳಸಿ ಒಂದು ಪೇಪರ್ ಮೇಲೆ ಬರೆದ್ರೆ ನಾವು ಬರೆದದ್ದು ಏನೂ ಕಾಣುವುದೇ ಇಲ್ಲ. ಆದರೆ ಅದೇ ಪೇಪರನ್ನ ಕ್ಯಾಂಡಲ್ನ ಬೆಂಕಿಯ ಹಬೆಗೆ ತಾಕಿಸಿದ್ರೆ ಪೇಪರ್ ಮೇಲೆ ಬರೆಯಲಾದ ಅಕ್ಷರಗಳು ಕಾಣಿಸ್ತಾವೆ. ಅದಕ್ಕಾಗಿ ಇದನ್ನ ಇನ್ವಿಸಿಬಲ್ ಇಂಕ್ ಪ್ಲಾಂಟ್ ಅಂತ ಕರೆಯಲಾಗುತ್ತೆ. ಕಾಡಿನ ಕೆಲವು ಬುಡಕಟ್ಟು ಜನಾಂಗದವರು ಈ ಸಸ್ಯದ ಮೂಲಕ ರಹಸ್ಯ ಸಂದೇಶಗಳನ್ನ ಕಳುಹಿಸ್ತಾ ಇದ್ರು ಮತ್ತು ಹೊರಗಿನ ಪ್ರಪಂಚಕ್ಕೆ ಎಂದಿಗೂ ತಿಳಿದಿರಲಿಲ್ಲ ಅಂತ ಅನೇಕ ಕಥೆಗಳಲ್ಲಿ ಹೇಳಲಾಗುತ್ತೆ. ಇಂದು ವಿಜ್ಞಾನವು ಇದರ ಸಹಾಯದಿಂದ ರಹಸ್ಯಮಯ ಕೋಡಿಂಗ್, ಗೂಢಾಚಾರ, ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆಯಲ್ಲಿ ಹೊಸ ಸಾಧ್ಯತೆಗಳನ್ನು ಕಂಡುಕೊಳ್ತಾ ಇದೆ. ಕಾಡಿನಲ್ಲಿರುವ ಪ್ರತಿಯೊಂದು ಎಲೆಯೂ ಒಂದು ಪುಸ್ತಕವಾಗಿದೆ. ಆದರೆ ಅದನ್ನು ಓದುವುದು ಎಲ್ಲರಿಗೂ ಸುಲಭವಲ್ಲ. ತೇಂಡ್ಸ ಒಂದು ಭಯಾನಕ ಸಂಪ್ರದಾಯ. ಅಮೆಜಾನ್ನ ಶುವಾರ್ ಬುಡಕಟ್ಟು ಜನಾಂಗದವರು ಕೆಲ ಸಂಪ್ರದಾಯಕ್ಕೆ ಕುಖ್ಯಾತರಾಗಿದ್ದಾರೆ. ಈ ಸಂಪ್ರದಾಯದ ಬಗ್ಗೆ ಕೇಳಿದ್ರೆ ನೀವು ಬೆಚ್ಚಿ ಬೀಳೋದು ಖಚಿತ. ಈ ಭಯಾನಕ ಸಂಪ್ರದಾಯವನ್ನ ಥೇಂಡ್ಸ ಅಂತ ಕರೆಯಲಾಗತ್ತೆ. ಅಂದ್ರೆ ಮಾನವ ತಲೆಯನ್ನ ಚಿಕ್ಕದಾಗಿಸೋದು. ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇರೋದು ಯಾವುದೋ ಸಾಮಾನ್ಯವಾದ ಒಂದು ಟ್ರೋಫಿಯಲ್ಲ, ಇದು ಆಧ್ಯಾತ್ಮಿಕ ಆಯುಧ. ಶತ್ರುವನ್ನ ಕೊಲ್ಲಲ್ಪಟ್ಟಾಗ ಅವನ ತಲೆಯನ್ನ ಅವನ ಕುತ್ತಿಗೆಯಿಂದ ಬೇರ್ಪಡಿಸಲಾಗತ್ತೆ. ನಂತರ ಅವನ ತಲೆಬುರುಡೆಯನ್ನ ಬಹಳ ಎಚ್ಚರಿಕೆಯಿಂದ ತೆಗೆದು ನಂತರ ತಲೆಯನ್ನ ಬಿಸಿ ಕಲ್ಲುಗಳಿಂದ ಉಜ್ಜಿ ಮರಳು ಮತ್ತು ಕೆಲವು ವಿಶೇಷ ಔಷಧೀಯ ಸಸ್ಯಗಳ ಸಹಾಯದಿಂದ ಅದನ್ನು ನಿಧಾನವಾಗಿ ಮುಷ್ಟಿಯ ಗಾತ್ರಕ್ಕೆ ಕುಗ್ಗಿಸಲಾಗುತ್ತೆ. ಹೀಗೆ ಮಾಡೋದ್ರಿಂದ ಶತ್ರುವಿನ ಆತ್ಮವನ್ನ ಬಂಧಿಸಿಡಬಹುದು ಮತ್ತು ಆ ಆತ್ಮವು ಅವರಿಗೆ ಮತ್ತೆ ಎಂದಿಗೂ ಕೂಡ ಹಾನಿ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಶುವಾರ್ಗಳು ನಂಬಿದ್ರು. ಇದು ಕೇವಲ ಭಯಪಡಿಸುವ ವಸ್ತು ಆಗಿರಲಿಲ್ಲ, ಇದು ಅವರಿಗೆ ಸುರಕ್ಷಾ ಕವಚವಾಗಿತ್ತು, ಆಧ್ಯಾತ್ಮಿಕ ಸಾಧನೆಯಾಗಿತ್ತು. ಈಗಲೂ ಜಗತ್ತಿನ ಅದೆಷ್ಟೋ ಸಂಗ್ರಹಾಲಯಗಳಲ್ಲಿ ಈ ರೀತಿಯ ತಲೆ ಬುರುಡೆಗಳು ಗಾಜಿನ ಪೆಟ್ಟಿಗೆಗಳ ಒಳಗೆ ನೋಡೋದಕ್ಕೆ ಸಿಗ್ತಾವೆ. ಇವು ಕೇವಲ ಇತಿಹಾಸ ಅಲ್ಲ, ಕಾಡಿನಲ್ಲಿ ಕೇಳಿಸ್ತಾ ಇದ್ದ ಭಯದ ಉಸಿರಿನ ನರಳಾಟದ ಸಂಕೇತವಾಗಿದೆ.
ಹೊಳೆಯುವ ಜೀರುಂಡೆ. ಇನ್ನು ಅಮೆಜಾನ್ನ ಕೆಲವು ನಿಗೂಢವಾದ ಭಾಗಗಳಲ್ಲಿ ಸೂರ್ಯ ಮುಳುಗಿ ಇಡೀ ಕಾಡು ಕತ್ತಲ ಕಂಬಳಿ ಹೊದ್ದುಕೊಂಡಾಗ ಒಂದು ವಿಶಿಷ್ಟ ಜೀವಿ ಈ ಮೌನವನ್ನ ತನ್ನ ಉಪಸ್ಥಿತಿಯೊಂದಿಗೆ ಬೆಳಕಾಗಿ ಪರಿವರ್ತಿಸುತ್ತೆ. ಇದು ಮಿಂಚು ಹುಳುವಲ್ಲ, ಯಂತ್ರವಲ್ಲ, ಆದರೆ ಜೀವಂತ ಬಲ್ಬ್, ಪೈರೋಪರಸ್ ಜೀರುಂಡೆ. ಈ ಜೀರುಂಡೆಯ ವಿಶೇಷತೆ ಏನೆಂದ್ರೆ ಅದರ ಬಿಲುಮಿನೆನ್ಸ್. ಇದು ನೈಸರ್ಗಿಕವಾಗಿ ತನ್ನ ದೇಹದಲ್ಲಿ ಬೆಳಕನ್ನು ಉತ್ಪಾದಿಸಬಲ್ಲದು. ಈ ಜೀರುಂಡೆ ಬೀರುವ ಬೆಳಕು ಸಾಮಾನ್ಯವಾಗಿರೋದಿಲ್ಲ, ತುಂಬಾ ಉಜ್ವಲವಾಗಿರುತ್ತೆ. ಬುಡಕಟ್ಟು ಸಮುದಾಯಗಳು ಕಾಡಿನಲ್ಲಿ ದಾರಿ ನೋಡೋದಕ್ಕೆ ಈ ಜೀರುಂಡೆಗಳನ್ನ ಬಳಸ್ತಾರೆ. ಈ ಜೀರುಂಡೆ ಮಿನಿ ಬಲ್ಬ್ನಂತೆ ಸ್ಥಿರವಾಗಿ ಬೆಳಕಾಗುತ್ತೆ. ಈ ಬೆಳಕು ಜೀರುಂಡೆಯ ತಲೆ ಮತ್ತು ಹೊಟ್ಟೆಯ ಎರಡು ತುದಿಗಳಿಂದ ಹೊರಹೊಮ್ಮುತ್ತೆ. ಇದರಿಂದ ಬೆಳಕು ಎಲ್ಲ ದಿಕ್ಕುಗಳಲ್ಲಿಯೂ ಹರಡುತ್ತೆ. ಈ ಬೆಳಕು ಜೀರುಂಡೆ ಪರಭಕ್ಷಕಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದಕ್ಕೆ ಅಥವಾ ಆಹಾರ ಹುಡುಕುವ ಸಾಧನವಾಗಿ ಬಳಸಿಕೊಳ್ಳಬಹುದು ಅಂತ ವಿಜ್ಞಾನಿಗಳು ನಂಬುತ್ತಾರೆ. ಆದರೆ ಕಾಡಿನಲ್ಲಿ ವಾಸಿಸುವಂತ ಜನರಿಗೆ ಇದು ಅದ್ಭುತವಾದ ಟಾರ್ಚ್, ಚಲಿಸುವ ಮಾರ್ಗ ಮತ್ತು ಕತ್ತಲೆಯಲ್ಲಿ ಭರವಸೆಯ ಕಿರಣವಾಗಿದೆ. ಇದು ಕೇವಲ ಜೀವಿಯಲ್ಲ, ಅಮೆಜಾನ್ನ ಹೇಳಲಾಗದ ಶಕ್ತಿಯ ಸಂಕೇತವಾಗಿದೆ. ಬೆಳಕಿಗೆ ತಿಳುವಳಿಕೆ ಬೇಕು, ವಿದ್ಯುತ್ ಅಲ್ಲ ಅಂತ ಇದು ತೋರಿಸಿಕೊಟ್ಟಿದೆ. ಇನ್ನು ಇಷ್ಟೇ ಅಲ್ಲ, ಸಾವಿರಾರು ಕೌತುಕ ನಿಗೂಢತೆಯನ್ನು amazon ತನ್ನ ಮಡಿಲಿನಲ್ಲಿ ಬಚ್ಚಿಟ್ಟುಕೊಂಡಿದೆ. ಕೆಲವು ಹೊರಗೆ ಬಂದ್ರೆ ಮತ್ತೆ ಕೆಲವು ನಿಗೂಢವಾಗಿಯೇ ಉಳಿದು ಬಿಟ್ಟಿದ್ದಾವೆ. ಇನ್ನು amazon ನದಿಯಲ್ಲಿ ಮೌನವಾಗಿ ಹರಿತಾ ಇರುವಂತಹ ನೀರನ್ನ ಆಯುಧವನ್ನಾಗಿ ಪರಿವರ್ತಿಸುವಂತಹ ಶಕ್ತಿ ಇರುವ ಮೀನಿನೊಂದಿಗೆ ಅದುವೇ ಎಲೆಕ್ಟ್ರಿಕ್ ಈಲ್. ಅದು ನೋಡೋದಕ್ಕೆ ಸಾಮಾನ್ಯವಾದ ಮೀನಿನಂತೆ ಕಾಣುತ್ತೆ, ಆದರೆ ಅದರ ದೇಹವು ಜೀವಂತ ವಿದ್ಯುತ್ ಕೇಂದ್ರವಾಗಿದೆ. ಇದನ್ನ ಬೆಕ್ಕು ಮೀನು ಅಂತ ಸಹ ಕರೆಯಲಾಗುತ್ತೆ. ಈ ಮೀನಿನಲ್ಲಿ ವಿದ್ಯುತ್ ಕೋಶಗಳಿದ್ದು ಇದರಿಂದ ಆರುನೂರರಿಂದ ಎಂಟುನೂರ ಅರವತ್ತು ವೋಲ್ಟ್ಗಳಷ್ಟು ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವಂತ ಮೂಲಕ ಈ ಮೀನು ಭೇಟಿಯಾಡುತ್ತೆ. ಈ ಮೀನಿಗೆ ಒಬ್ಬ ವ್ಯಕ್ತಿಯನ್ನ ಪ್ರಜ್ಞಾಹೀನವನ್ನಾಗಿಸಿ ಮಾಡೋದಕ್ಕೆ ಮತ್ತು ಹೃದಯ ಬಡಿತವನ್ನು ನಿಲ್ಲಿಸಬಲ್ಲ ಸಾಮರ್ಥ್ಯ ಕೂಡ ಇದೆ. ಇದು ಹಾವಿನಂತೆ ತೆಳ್ಳಗಿನ ದೇಹವನ್ನು ಹೊಂದಿದ್ದು ಗಾಢ ಬಣ್ಣದ ಚರ್ಮವನ್ನ ಹೊಂದಿರುತ್ತೆ. ಈ ಮೀನು ತನ್ನ ಬೇಟೆಯನ್ನ ಕಚ್ಚುವುದಿಲ್ಲ, ಬದಲಿಗೆ ಅದರ ಹತ್ತಿರ ಹೋಗಿ ನೀರಿನ ಮೂಲಕ ದೇಹದಾದ್ಯಂತ ವಿದ್ಯುತ್ ಹರಡುವಂತೆ ಮಾಡಿ ಆಘಾತಕ್ಕೊಳಪಡಿಸುತ್ತೆ. ವಿಜ್ಞಾನಿಗಳು ಈ ನಿಗೂಢ ಶಕ್ತಿಯನ್ನ ಜೈವಿಕ ಬ್ಯಾಟರಿಗಳು, ಹೃದಯ ಕಾಯಿಲೆಗಳಿಗೆ ವೈದ್ಯಕೀಯ ಸಾಧನಗಳು ಮತ್ತು ಪರಿಸರ ಸ್ನೇಹಿ ವಿದ್ಯುತ್ ಉತ್ಪಾದನೆಯಲ್ಲಿಯೂ ಬಳಸುವುದಕ್ಕೆ ಪ್ರಯತ್ನಿಸುತ್ತಿದ್ದಾರೆ. amazon ಕತ್ತಲೆ ತೇವಾಂಶವುಳ್ಳ ಕಾಡಿನ ಭಾಗದಲ್ಲಿ ರಾತ್ರಿಯ ಮೌನ ಆವರಿಸ್ತಾ ಇದ್ದಂತೆ ಅದೊಂದು ಜೀವಿ ತನ್ನ ಬೇಟೆಗೆ ಇಳಿಯುತ್ತೆ. ಯಾವುದೇ ಶಬ್ದವಿಲ್ಲದೆ ಗಾಳಿಯನ್ನ ಬೆನ್ನಟ್ಟುವ ನೆರಳಿನಂತೆ ಹಾರಿ ರಕ್ತವನ್ನ ಕುಡಿಯುತ್ತೆ. ಅದುವೇ ರಕ್ತ ಪಿಶಾಚಿ ಬಾವಲಿ. ಈ ಬಾವಲಿಗಳು ಪ್ರಾಣಿಗಳ ಚರ್ಮದ ಮೇಲೆ ಬಹಳ ಸೂಕ್ಷ್ಮವಾದ ಗಾಯವನ್ನ ಮಾಡುತ್ತೆ. ಈ ಗಾಯ ಎಷ್ಟು ಸೂಕ್ಷ್ಮವಾಗಿರುತ್ತೆ ಅಂದ್ರೆ ಗಾಯಾಳುಗಳಿಗೆ ಅದರ ಅರಿವೇ ಆಗಲ್ಲ. ಇನ್ನು ಆ ಗಾಯದಿಂದ ತೊಟ್ಟಿಕ್ಕುವ ರಕ್ತವನ್ನ ಬಾವಲಿ ನಿಧಾನವಾಗಿ ಹೀರಿ ರಕ್ತ ಕುಡಿಯುತ್ತೆ. ಯಾರೋ ರಹಸ್ಯವಾಗಿ ಜೀವವನ್ನ ಕೊಂಚ ಕೊಂಚವೇ ಕಸಿದುಕೊಳ್ಳುವಂತೆ ಈ ಬಾವಲಿಗಳ ಲಾಲಾರಸದಲ್ಲಿ ಕಂಡುಬರುವ ಡ್ರಾಕುಲಿನ್ ಎಂಬ ಕಿಣ್ವವು ರಕ್ತ ಹೆಪ್ಪುಗಟ್ಟುವುದನ್ನ ತಡೆಯುತ್ತೆ. ಇದರಿಂದಾಗಿ ಬಾವಲಿಗಳು ಯಾವುದೇ ನೋವು, ಸುಡುವಿಕೆ ಅಥವಾ ಪ್ರತಿಕ್ರಿಯೆ ಇಲ್ಲದ ದೀರ್ಘಕಾಲ ರಕ್ತವನ್ನ ಕುಡಿಯುತ್ತಲೇ ಇರ್ತವೆ.
ಒಂದು ರೀತಿಯಲ್ಲಿ ಇದು ಸಾವಿನ ಅತ್ಯಂತ ಸೂಕ್ಷ್ಮ ರೀತಿಯಾಗಿದೆ. ಇನ್ನು ಇಲ್ಲಿ ಅತ್ಯಂತ ಆಘಾತಕಾರಿ ವಿಷಯವೇನೆಂದ್ರೆ ಹೃದಯಾಘಾತ, ಪಾರ್ಶ್ವವಾಯು ಮತ್ತು ರಕ್ತ ಹೆಪ್ಪುಗಟ್ಟುವಿಕೆಯನ್ನ ಗುಣಪಡಿಸುವ ಔಷಧಿಗೆ ಈ ಮಾರಕ ಕಿಣ್ವವನ್ನು ಬಳಸಲಾಗುತ್ತೆ. ಶೀತದಂತಹ ಕಾಯಿಲೆಗಳಿಗೆ ಈ ಬಾವಲಿಗಳಲ್ಲಿ ಸಿಗುವ ಅಂಶ ಜೀವರಕ್ಷಕವಾಗಿದೆ. ಅಂದ್ರೆ ಕಾಡಿನಲ್ಲಿ ಸಾವನ್ನ ತರುವ ಪ್ರಾಣಿ, ಪಕ್ಷಿ, ಗಿಡ ಮರಗಳು ಆಸ್ಪತ್ರೆಯಲ್ಲಿ ಜೀವ ಉಳಿಸುವ ಸಾಧನಗಳಾಗಿದ್ದಾವೆ. ಬಳ್ಳಿಗಳ ಪಿಸುಮಾತು. ಅಮೆಜಾನ್ನ ಕೆಲವು ಭಾಗಗಳಲ್ಲಿ ಮರಗಳ ಮೇಲೆ ಬಳ್ಳಿಗಳು ಕಂಡುಬಂದಿವೆ. ಅವುಗಳ ಸೂಕ್ಷ್ಮತೆ, ಉಪಯೋಗದ ಬಗ್ಗೆ ಇನ್ನೂ ಕೂಡ ವಿಜ್ಞಾನಿಗಳಿಗೆ ನಿಗೂಢವಾಗಿದೆ. ಸ್ಥಳೀಯ ಸಮುದಾಯವು ಈ ಬಳ್ಳಿಗಳನ್ನ ಸತ್ತವರ ಹಗ್ಗಗಳು ಅಂತ ಕರೀತಾವೆ. ರಾತ್ರಿ ವೇಳೆ ಜೋರಾದ ಗಾಳಿ ಬೀಸಿದಾಗ ಈ ಬಳ್ಳಿಗಳು ಒಂದಕ್ಕೊಂದು ತಾಕಿದ್ರೆ ಅವುಗಳ ಒಳಗಿನಿಂದ ವಿಚಿತ್ರವಾದ ಜುಮ್ಮೆನಿಸುವಿಕೆ ಶಬ್ದ ಹೊರಬರುತ್ತೆ. ಈ ಶಬ್ದವು ಕೆಲವೊಮ್ಮೆ ಮಹಿಳೆಯ ಕಿರುಚಾಟದಂತೆ, ಕೆಲವೊಮ್ಮೆ ಮಗುವಿನ ಕೂಗಿನಂತೆ ಮತ್ತು ಕೆಲವೊಮ್ಮೆ ಕಾಡಿನಿಂದ ಬರುವ ಅಘೋಷಿತ ಎಚ್ಚರಿಕೆಯಂತೆ ಧ್ವನಿಸುತ್ತವೆ. ವಿಜ್ಞಾನಿಗಳು ಈ ಬಳ್ಳಿಗಳ ರಚನೆಯನ್ನು ಪರಿಶೀಲಿಸಿದಾಗ ಅವರಿಗೆ ಅವುಗಳಲ್ಲಿ ಅನೇಕ ಟೊಳ್ಳಾದ ಅಥವಾ ಕೊಳವೆಯಂತಹ ರಚನೆಗಳಿರುವುದು ಕಂಡುಬಂದಿದೆ. ಇಂತಹ ರಚನೆ ಇರೋದ್ರಿಂದ ಗಾಳಿ ಬೀಸಿದಾಗ ವಿಭಿನ್ನ ಶಬ್ದಗಳನ್ನು ಉತ್ಪಾದಿಸುತ್ತೆ. ಆದರೆ ಕೊಳಲಿನಿಂದ ಸ್ವರಗಳು ಹೊರಬರ್ತಾ ಇದ್ದಂತೆ ಈ ಬಳ್ಳಿಯ ಶಬ್ದವು ಮಧುರವಾಗಿರುವುದಿಲ್ಲ, ಬದಲಿಗೆ ಆತಂಕ ಉಂಟು ಮಾಡುವಂತಿರುತ್ತೆ, ಭಯ ಹುಟ್ಟಿಸುವಂತಿರುತ್ತೆ. ಸ್ಥಳೀಯ ನಂಬಿಕೆಗಳ ಪ್ರಕಾರ ಕಾಡಿನಲ್ಲಿ ಕಳೆದು ಹೋದ ಅಥವಾ ಕಾಡು ಪ್ರಾಣಿಗಳ ದಾಳಿಯಿಂದ ಮೃತಪಟ್ಟಂತವರ ಆತ್ಮಗಳು ಈ ಬಳ್ಳಿಗಳಲ್ಲಿ ವಾಸ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಈ ಬಳ್ಳಿಗಳು ರಾತ್ರಿ ವೇಳೆ ಹೆಚ್ಚಾಗಿ ಶಬ್ದ ಮಾಡಿದ್ರೆ ಕಾಡಿನೊಳಗೆ ಏನಾದರೂ ಅಹಿತಕರ ಘಟನೆ ಸಂಭವಿಸುತ್ತೆ ಅಂತ ಕಾಡಿನ ಜನ ನಂಬುತ್ತಾರೆ. ಅನೇಕ ಪ್ರವಾಸಿಗರು ಮತ್ತು ವಿಜ್ಞಾನಿಗಳು ಈ ಧ್ವನಿಯನ್ನ ಆಲಿಸಿದ್ದಾರೆ, ರೆಕಾರ್ಡ್ ಮಾಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾರೂ ಕೂಡ ಈ ಧ್ವನಿಯ ಹಿಂದಿನ ರಹಸ್ಯವನ್ನ ಸಂಪೂರ್ಣವಾಗಿ ಭೇದಿಸಲಾಗಿಲ್ಲ. ಇದು ಕೇವಲ ಸಸ್ಯ ಅಲ್ಲ, ಆದರೆ ಗಾಳಿಯ ಮೂಲಕ ತನ್ನ ರಹಸ್ಯವನ್ನ ಪಿಸುಗುಟ್ಟುವ ಅಮೆಜಾನ್ನ ಭಯಾನಕ ರೂಪ ಆಗಿದೆ. ಅಮೆಜಾನ್ನಲ್ಲಿರುವಂತಹ ಪ್ರತಿಯೊಂದು ಮರ, ಪ್ರತಿಯೊಂದು ಬಳ್ಳಿ, ಪ್ರತಿಯೊಂದು ಎಲೆಗಳು ಕೇವಲ ಜೀವಶಾಸ್ತ್ರದ ಒಂದು ಭಾಗ ಅಲ್ಲ, ಬದಲಿಗೆ ರಹಸ್ಯದ ಬುತ್ತಿಯಾಗಿದೆ. ಆದರೆ ಇವುಗಳ ಜಾಡು ಹಿಡಿಯೋದಕ್ಕೆ ಧೈರ್ಯದ ಅಗತ್ಯವಿದೆ. Golden poison frog. ವಿಷ ಹರಡುವ ಕಪ್ಪೆಗಳ ಬಗ್ಗೆ ನೀವು ಕೇಳಿರ್ತೀರಿ. ಆದರೆ ಅಮೆಜಾನ್ನಲ್ಲಿ ಇರುವಂಥ ಅದೊಂದು ಜಾತಿಯ ಕಪ್ಪೆಯನ್ನ ಮುಟ್ಟಿದರೆ ಸಾಕು, ಜೀವವೇ ಹೋಗೇ ಬಿಡುತ್ತೆ. ಅದುವೇ ಗೋಲ್ಡನ್ ಪಾಯ್ಸನ್ ಫ್ರಾಗ್. ಈ ಹೆಸರು ಎಷ್ಟು ಸುಂದರವಾಗಿದೆಯೋ ಈ ಜೀವಿ ಅಷ್ಟೇ ಮಾರಕ. ಕೇವಲ ಎರಡು ಇಂಚು ಉದ್ದವಿರುವ ಚಿನ್ನದ ಬಣ್ಣದ ಆಟಿಕೆಯಂತೆ ಹೊಳೆಯುವ ಈ ಕಪ್ಪೆಯು ಬಹಳ ಅಪಾಯಕಾರಿ. ಅದರೊಳಗೆ ಅಡಗಿರೋದು ಬೆಟ್ರಾಚೋ ಟ್ಯಾಕ್ಸಿನ್ ಎಂಬ ವಿಷ. ಇದು ಭೂಮಿಯ ಮೇಲೆ ಕಂಡುಬರುವ ಅತ್ಯಂತ ಅಪಾಯಕಾರಿ ನ್ಯೂರೋಟಾಕ್ಸಿಕನ್ಗಳಲ್ಲಿ ಒಂದಾಗಿದೆ. ಇದು ಗೋಲ್ಡನ್ ಪಾಯ್ಸನ್ ಕಪ್ಪೆಗಳಲ್ಲಿ ಕನಿಷ್ಠ ಹತ್ತು ವಯಸ್ಕ ಮನುಷ್ಯರನ್ನ ಕೊಲ್ಲಬಲ್ಲ ವಿಷ ಇರುತ್ತೆ. ಈ ವಿಷ ರಕ್ತದೊಳಗೆ ಬೆರೆತ್ರೆ ಕೆಲವೇ ಕೆಲವು ನಿಮಿಷಗಳಲ್ಲಿ ದೇಹದ ಎಲ್ಲ ಸ್ನಾಯುಗಳು ಕೆಲಸ ಮಾಡೋದನ್ನ ನಿಲ್ಲಿಸಿಬಿಡುತ್ತೆ. ಹೃದಯ ಬಡಿತವು ನಿಂತು ಸಾವು ಸಂಭವಿಸುತ್ತೆ. ಆಶ್ಚರ್ಯಕರ ವಿಷಯವೇನೆಂದ್ರೆ ಈ ಕಪ್ಪೆಗಳು ತನ್ನದೇ ಆದ ವಿಷಯವನ್ನ ತಯಾರಿಸೋದಿಲ್ಲ. ಅವು amazon ಕಾಡುಗಳಲ್ಲಿ ತಿನ್ನುವ ಕೀಟಗಳಿಂದ ಈ ವಿಷವನ್ನ ಪಡೆಯುತ್ತವೆ. ಒಂದು ವೇಳೆ ಈ ಗೋಲ್ಡನ್ ಪಾಯ್ಸನ್ ಫ್ರಾಗ್ಗಳನ್ನ ಸೆರೆಯಲ್ಲಿ ಬಂಧಿಸಿ ಬೆಳೆಸಿದಾಗ ಮತ್ತೆ ಅಮೆಜಾನ್ನಲ್ಲಿ ಸಿಗುವ ಅದೇ ಕೀಟಗಳನ್ನ ಅದಕ್ಕೆ ನೀಡಿದಾಗ ಅದರ ವಿಷ ನಿಧಾನವಾಗಿ ಕುಗ್ಗುತ್ತೆ. ಕೊಲಂಬಿಯಾದ ಬುಡಕಟ್ಟು ಜನಾಂಗದವರು ಈ ಬಾಣಗಳಿಗೆ ವಿಷ ಹಚ್ಚೋದಕ್ಕೆ ಈ ಕಪ್ಪೆಗಳನ್ನ ಸೆರೆ ಹಿಡಿತಾರೆ. ಅದಕ್ಕಾಗಿ ಇದನ್ನ ಪಾಯ್ಸನ್ ಡಾರ್ಟ್ ಫ್ರಾಗ್ ಅಂತ ಕರೀತಾರೆ. ಈ ಕಪ್ಪೆಯ ಮೂಲಕ ನಮಗೆ ತಿಳಿಯೋದೇನೆಂದ್ರೆ, ಸಾವು, ಅಪಾಯ ಕೇವಲ ಭಯಾನಕ ಪ್ರಾಣಿಗಳಿಂದ ಮಾತ್ರ ಅಲ್ಲದೆ ಸುಂದರವಾಗಿ ಕಾಣುವ, ಕಣ್ಮನ ಸೆಳೆಯುವ ವಸ್ತುಗಳಿಂದಲೂ ಸಂಭವಿಸುತ್ತೆ. ಮರಗಳ ಪಿಸುಮಾತು. ಕೆಲವು ವೈಜ್ಞಾನಿಕ ಸಮೀಕ್ಷೆಗಳಿಂದ ತಿಳಿದು ಬರೋದೇನೆಂದ್ರೆ, ಅಮೆಜಾನ್ನಲ್ಲಿರುವಂತಹ ಕೆಲ ಮರಗಳು ಗಾಳಿಯಲ್ಲಿ ತೂಗಾಡೋದಲ್ಲದೆ ತಮ್ಮದೇ ಭಾಷೆಯಲ್ಲಿ ಧ್ವನಿ ತರಂಗಗಳನ್ನು ಹೊರಸೂಸುತ್ತವೆ. ಮರಗಳು ತಮ್ಮೊಳಗೆ ನಿರಂತರ ಸೂಕ್ಷ್ಮ ಕಂಪನಗಳನ್ನು ಹೊಂದಿಸುತ್ತವೆ. ಇವು ಹವಾಮಾನ ಪರಿಸ್ಥಿತಿಗಳು ಮತ್ತು ಗಾಳಿಯ ವೇಗ, ಮಳೆಹನಿ ಮತ್ತು ಹತ್ತಿರದಲ್ಲಿ ಓಡಾಡುವ ಪ್ರಾಣಿಗಳಿಂದಲೂ ಕೂಡ ಪ್ರಭಾವಿತವಾಗುತ್ತವೆ. ಸಣ್ಣ ಕಂಪನಗಳು ತುಂಬಾ ಸೂಕ್ಷ್ಮವಾಗಿದ್ದು ಬರೀ ಕಿವಿಗೆ ಅವುಗಳನ್ನ ಕೇಳೋದಕ್ಕೆ ಕೊಂಚ ಅಸಾಧ್ಯ. ಆದರೆ ವಿಜ್ಞಾನಿಗಳು ಅತಿ ಸೂಕ್ಷ್ಮ ಮೈಕ್ರೋಫೋನ್ಗಳು ಮತ್ತು ರೋಹಿತ ವಿಶ್ಲೇಷಣೆಯನ್ನ ಬಳಸಿ ಅರಣ್ಯದ ಪಿಸುಗುಟ್ಟುವಿಕೆಯನ್ನ ದಾಖಲೆ ಮಾಡಿದ್ದಾರೆ. ಈ ಹಸಿರು ಜಾಲ ಅಂದ್ರೆ ಅರಣ್ಯದ ಸಂಭಾಷಣೆಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಕೆಲವು ಕಂಪನಿಗಳು ಈಗ ಡಿಕೋಡಿಂಗ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುತ್ತಿದ್ದಾವೆ. ಮರಗಳ ಪ್ರಜ್ಞೆ, ಅವುಗಳ ಭಾವನೆಗಳು ಮತ್ತು ಅವುಗಳ ಸಂವಹನವನ್ನು ಅರ್ಥ ಮಾಡಿಕೊಳ್ಳಬಹುದಾದ ಹೊಸ ಪ್ರಯೋಗ ಆರಂಭವಾಗಲಿದೆ. ಇದು ಕೇವಲ ಕಲ್ಪನೆಯಾಗಿರದೆ ವಿಜ್ಞಾನವಾಗಬಹುದು. ಕುತೂಹಲಕಾರಿ ವಿಷಯವೇನೆಂದ್ರೆ, ಅನೇಕ ಸ್ಥಳೀಯ ಬುಡಕಟ್ಟು ಸಮುದಾಯಗಳು ಈಗಾಗಲೇ ನಮ್ಮ ಮರಗಳು ಮಾತನಾಡುತ್ತವೆ ಅಂತ ನಂಬಿದ್ದಾವೆ. ಆದರೆ ಅವುಗಳನ್ನ ಹೇಗೆ ಕೇಳಬೇಕು ಎಂಬುದು ತಿಳಿದಿಲ್ಲ. ಅವರಿಗೆ ಈ ವೈಜ್ಞಾನಿಕ ಆವಿಷ್ಕಾರವು ಹೊಸದಲ್ಲ, ಆದರೆ ಶತಮಾನಗಳಷ್ಟು ಹಳೆಯ ನಂಬಿಕೆಗಳಿಗೆ ಪುಷ್ಟಿಯಾಗಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊಲಂಬಿಯಾ ಹಾಗೂ ಬ್ರೆಜಿಲ್ ಸೇರಿ ಅಮೆಜಾನ್ನ ಕತ್ತಲ ಲೋಕದಲ್ಲಿ ನಡೆದ ಹುಡುಕಾಟದಲ್ಲಿ ಮತ್ತೊಮ್ಮೆ ರಹಸ್ಯಮಯವಾದ ಚಿಹ್ನೆಯೊಂದು ಪತ್ತೆಯಾಯಿತು. ಹಳೆಯ ಗೋಡೆಗಳ ಕುರುಹು, ಕಲ್ಲಿನ ರಚನೆಯ ಮೂರ್ತಿಗಳು ಹಾಗೂ ಸ್ವರ್ಣ ಬಣ್ಣದ ಮಣ್ಣು ಸೇರಿದಂತೆ ಕೆಲವು ವಸ್ತುಗಳು ಸಿಕ್ಕಿದ್ದಾವೆ. ಯಾರು ಕಾಲಿಡದ ಆ ಕಾಡಿನಲ್ಲೂ ಭಯಪಡುವ amazon ಅದೊಂದು ಭಾಗದಲ್ಲಿ ಈ ಎಲ್ಲ ವಸ್ತುಗಳು ಸಾಕ್ಷ್ಯ ಸಿಕ್ಕಿದ್ದಾವೆ. ಕೆಲ ಪುರಾತತ್ವ ಅಧಿಕಾರಿಗಳು ಸಿಕ್ಕ ಕುರುಹುಗಳ ಆಧಾರದ ಮೇಲೆ ಅಮೆಜಾನ್ನಲ್ಲಿ ಜನ ವಾಸ ಮಾಡ್ತಿದ್ದಾರೆ, ನಾಗರಿಕತೆ ಇತ್ತು ಎಂಬುದಾಗಿ ವಾದಿಸುತ್ತಿದ್ದಾರೆ. ಇದೇ ಆಧಾರದ ಮೇಲೆ ಎಲ್ ಡೊರೆಡಾ ಕತೆ ಉಟ್ಟುಕೊಂಡಿದೆ. ಕೆಲವರ ಪ್ರಕಾರ ಮ್ಯೂಸಿಕಾ ಬುಡಕಟ್ಟಿನ ಗೋಲ್ಡನ್ ಮ್ಯಾನ್ ಆಚರಣೆಯ ಮೂಲಕ ಎಲ್ ಡೊರಾಡೋ ಪರಿಕಲ್ಪನೆ ಜನ್ಮ ತಾಳಿತು. ಇಲ್ಲಿಯವರೆಗೆ ನೂರಕ್ಕೆ ನೂರರಷ್ಟು ದೃಢ ಎನ್ನುವ ಯಾವುದೇ ಪುರಾವೆಗಳು ಕಂಡು ಬಂದಿಲ್ಲವಾದರೂ ಈ ಆವಿಷ್ಕಾರಗಳು amazon ಪ್ರತಿಯೊಂದು ಮರ, ಪ್ರತಿಯೊಂದು ಪೊದೆ, ಪ್ರತಿಯೊಂದು ಗೆರೆಯು ಮರೆತು ಹೋದ ನಾಗರಿಕತೆಯ ಮೂಕ ಸಾಕ್ಷಿಯಾಗಿದೆ. ಬಹುಶಃ ಆ ನಗರವು ನಿಜವಾಗಿಯೂ ಕೂಡ ಅಸ್ತಿತ್ವದಲ್ಲಿದೆಯೋ ಅಥವಾ ಬಹುಶಃ ಅದು ಈಗ ಕಾಡಾಗಿ ಮಾರ್ಪಟ್ಟಿರಬಹುದು. ಅದರ ಎಲ್ಲ ರಹಸ್ಯಗಳನ್ನ ಮರಗಳ ಬೇರುಗಳಲ್ಲಿ ಮರೆ ಮಾಡಲಾಗಿದೆ. ಅಲ್ಲದೆ ಎಲ್ ಡೊರಾಡೋ ಕೂಡ ಇನ್ನು ಜೀವಂತವಾಗಿ ಇರುವ ಸಾಧ್ಯತೆ ಕೂಡ ಇದೆ. ಆದರೆ ನಾವು ಅವನ್ನ ನೋಡುವಲ್ಲಿ, ಕಂಡುಕೊಳ್ಳುವಲ್ಲಿ ಎಡವಿರಬಹುದೇನೋ. amazon ಕೇವಲ ಹಸಿರು ಕಾಡಲ್ಲ, ಅದು ಜೀವಂತ ನಿಗೂಢತೆಯ ಆಗರ. ಇಲ್ಲಿನ ಪ್ರತಿಯೊಂದು ಕೊಂಬೆ, ಪ್ರತಿಯೊಂದು ಎಲೆ, ಪ್ರತಿಯೊಂದು ತೊಗಟೆ ನೂರಾರು ರಹಸ್ಯಗಳನ್ನ ತನ್ನೊಳಗೆ ಬಚ್ಚಿಟ್ಟುಕೊಂಡಿದೆ. amazon ಕೆಲವೊಮ್ಮೆ ಚಿನ್ನದ ನಗರ ಅಡಗಿರುವ ಕಾಡಾದ್ರೆ, ಕೆಲವೊಮ್ಮೆ ರಕ್ತ ಹೀರುವ ಬಾವಲಿಗಳು, ಮತ್ತೊಮ್ಮೆ ನಡೆಯುವ ಮರಗಳು, ಮಗದೊಮ್ಮೆ ರಾತ್ರಿಯಲ್ಲಿ ಪ್ರತಿಧ್ವನಿಸುವಂತ ಬಳ್ಳಿಗಳ ಪಿಸುಮಾತು. ಹೀಗೆ ಅಮೆಜಾನ್ಗೆ ನೂರಾರು ಮುಖಗಳಿದಾವೆ. amazon ಕಾಡಿನಿಂದ ನಿಮಗೆ ತಿಳಿಯೋದೇನೆಂದ್ರೆ ನಿಜವಾದ ಸತ್ಯ ಯಾವಾಗಲೂ ಮರೆಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಕುತೂಹಲವನ್ನ ಕೆರಳಿಸಿದ್ರೆ, ನಿಮಗೆ ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.